ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಮಂಡೇ ವ್ಲಾಗ್ ಆ್ಯಂಡ್ ಮಂಡೇ ನಾನು ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ವಿ. ಸೊ ಇಲ್ಲಿ ನಮ್ಮ ಅತ್ತೆ ಕೂಡ ಇದ್ದಾರೆ ನೋಡಿ. ಸೊ ನಮ್ಮ ಊರಿಗೆ ಹೋಗಿದ್ವಿ, ಯಾಕೆ ಅಂದರೆ ಅಲ್ಲಿ ಜಾತ್ರೆ ಇತ್ತು. ಲಾಸ್ಟ್ ಟೈಮ್ ಆಗಸ್ಟಲ್ಲೂ ಕೂಡ ಜಾತ್ರೆ ಇತ್ತು. ಆ ವ್ಲಾಗನ್ನು ತಾವೆಲ್ಲ ನೋಡಿರ್ತೀರ. ಮತ್ತು ಈಗ ಯಾಕೆ ಜಾತ್ರೆ ಅಂತ ನೀವು ಅಂದ್ಕೊಳ್ತಿರಬಹುದು. ಬಟ್ ಇಲ್ಲಿ ನಮ್ಮೂರಲ್ಲಿ ಎರಡು ಸತಿ ಜಾತ್ರೆ ಆಗುತ್ತೆ. ಸೊ ಹಾಗಾಗಿ ಇವಾಗ ಮತ್ತೆ ಜಾತ್ರೆ ಇತ್ತು, ಎಲ್ಲರೂ ಕೂಡ ಬಂದಿದ್ದೀವಿ. ಇಲ್ಲಿ ನಮ್ಮ ಅತ್ತೆ ಕೂಡ ಇದ್ದಾರೆ. ಸೊ ಇಲ್ಲಿ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಟೆಂಪಲ್ಲು ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದೇ ನೋಡಿ ಸಿದ್ದೇಶ್ವರ ಟೆಂಪಲ್ಲು, ನಮ್ಮೂರಿನ ಗ್ರಾಮ ದೇವತೆ. ಸೊ ಇಲ್ಲಿ ಜಾತ್ರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ದೊಡ್ಡದಾಗೂ ಕೂಡ ಕೂಡುತ್ತೆ ಆಗಸ್ಟಲ್ಲಿ. ಬಟ್ ಈಗಾಗಿರೋ ಜಾತ್ರೆ ತುಂಬ ಸಿಂಪಲ್ ಆಗಿದೆ, ಅಷ್ಟೊಂದೇನು ಜನ ಬಂದಿರಲ್ಲ, ಜಸ್ಟ್ ಊರವರೇನೆ ಸೇರಿ ಮಾಡಿರ್ತಾರೆ. ಆ್ಯಂಡ್ ಇವಾಗ ನಾನು ಒಳಗಡೆ ಹೋಗಿ ದರ್ಶನ ತಗೊಂಡು ಬಂದೆ. ಇವಾಗ ನಮ್ಮ ಮನೆಯವರು ಹೋಗಿದ್ದಾರೆ. ಆ್ಯಂಡ್ ನಮ್ಮ ಅತ್ತೆ ಕೂಡ ಇಲ್ಲಿ ಕಾಯಿ ಎಲ್ಲ ಓಡಿಸ್ತಾ ಇದ್ದಾರೆ. ಸೊ ಈ ಆ್ಯಂಡ್ ಇಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಲ್ಲ, ಇದು ಸುತ್ತಮುತ್ತಲಿನ ದೇವಸ್ಥಾನದ ಪಲ್ಲಕ್ಕಿಗಳು. ಸೊ ನಾ ಐನಾಪುರ್ ಜಾತ್ರೆದು ಕೂಡ ವ್ಲಾಗ್ ಮಾಡಿದ್ದೆ. ಆ ಐನಾಪುರ್ ಸಿದ್ದೇಶ್ವರ ಪಲ್ಲಕ್ಕಿ ಕೂಡ ಇಲ್ಲಿ ಬಂದಿದೆ ನೋಡಿ ಇವತ್ತು ಜಾತ್ರೆಗೆ. ಸೊ ಇಲ್ಲಿದೆ ನಮ್ಮ ಸಿದ್ದೇಶ್ವರ. ಸೊ ತಾವು ಕೂಡ ಎಲ್ಲ ದರ್ಶನ ಮಾಡ್ಕೊಳ್ಳಿ. ಆ್ಯಂಡ್ ನಂತರ ಅಲ್ಲಿಂದ ಜಾತ್ರೆ ಕಡೆ ಹೋದ್ವಿ. ಸೊ ಅಲ್ಲಿ ಜಾತ್ರೆಯಲ್ಲಿ ಮಕ್ಕಳು ಕೂತ್ಕೊಳ್ಳೋದು ಒಂದೆರಡು ಐಟಮ್ಸ್ ಬಂದಿತ್ತು. ಸೊ ಆದ್ಯನೂ ಕೂಡ ಇವಾಗ ಟ್ರೈನಲ್ಲಿ ಕೂತಿದ್ದಾಳೆ ನೋಡಿ. ಸೊ ನಮ್ಮೂರಲ್ಲಿ ಎರಡು ಸತಿ ಜಾತ್ರೆ ಯಾಕೆ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ನಮ್ಮ ಮನೆಯವ್ರಿಗೆ ಕೇಳಿದೆ, ಆವಾಗ ಅವ್ರು ಹೇಳಿದರು ಮೊದಲಿಂದ ಆ ಥರ ನಡ್ಕೊಂಡು ಬಂದಿದೆ. ಸೊ ಶ್ರಾವಣ ಮಾಸದಲ್ಲಿ ಒಂದು ಸತಿಗೆ ಮಾಡ್ತಾರೆ, ಮತ್ತು ಇವಾಗ ಒಂದು ಸತಿಗೆ ಮಾಡ್ತಾರೆ ಅಂತ ಹೇಳಿದರು. ಸೊ ಅವ್ರಿಗೂ ಅಷ್ಟೇ ಗೊತ್ತಿತ್ತು. ಬಟ್ ಏನಾದರೂ ರೀಸನ್ ಇರುತ್ತೆ, ಎರಡೆರಡು ಸತಿ ಜಾತ್ರೆ ಹಾಗೆ ಆಗಲ್ಲ. ಆ್ಯಂಡ್ ಇಲ್ಲಿ ನೋಡಿ ಮಿಕ್ಕಿ ಮೌಸ್ ಎಷ್ಟು ದೊಡ್ಡದು ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದ್ರು ನೋಡಿ. ಆ್ಯಂಡ್ ಈ ಒಂದು ಜಾತ್ರೆಯ ಮಿನಿ ವ್ಲಾಗ್ ತಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಇವತ್ತಿನ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.